ತರಗತಿಗೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ ವಿದ್ಯಾರ್ಥಿಗಳೇ. ಇಲ್ಲಿ ನಾವು ನಿಮ್ಮ ಒಂಬತ್ತನೇ ತರಗತಿಯ ಪಠ್ಯಪುಸ್ತಕದಲ್ಲಿರುವಂತಹ ಪ್ರಮುಖ ವ್ಯಾಕರಣಾಂಶವಾಗಿರುವಂತಹ ಕ್ರಿಯಾಪದಗಳು ಎಂತಕ್ಕಂತಹ ಒಂದು ಪ್ರಮುಖ ವ್ಯಾಕರಣಾಂಶದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕ್ರಿಯಾಪದ ಕ್ರಿಯಾಪದ ಅಂತ ಈ ಪದವನ್ನು ಗಮನಿಸ್ರಿ. ಇಲ್ಲಿ ಕ್ರಿಯಾ ಅಥವಾ ಕ್ರಿಯೆ ಅಂತ ಅಂದ್ರೆ ಏನು? ಕೆಲಸ ಅಂತ ಆಗತ್ತ. ಕೆಲಸ ಅಂತ ಅರ್ಥ ಅಂದರೆ ಕೆಲಸವನ್ನ ಸೂಚಿಸುವಂತಹ ಪದವನ್ನ ನಾವು ಕ್ರಿಯಾಪದ ಅಂತ ಕರಿತೀವಿ. ಕ್ರಿಯಾಪದಗಳು ಭಾಷೆಯಲ್ಲಿ ಪ್ರಮುಖ ಸ್ಥಾನವನ್ನ ಪಡ್ಕೊಂಡಿರ್ತವೆ. ಕರ್ತೃ ಅಂತ ಕರಿತೀವಿ. ಅಂದ್ರೆ ಕರ್ತೃವಿನ ಕಾರ್ಯ ತಿಳಿಸುವಂಥದ್ದೇ ಕ್ರಿಯಾಪದ. ಏನಪ್ಪ ಕರ್ತೃ? ಉದಾಹರಣೆಗೆ ಒಂದು ವಾಕ್ಯ ನೋಡ್ರಿ. ರಾಮನು ಮರವನ್ನ ಕಡಿದನು. ಇಲ್ಲಿ ರಾಮನು ಎನ್ನುವಂಥದ್ದೇನು? ಕರ್ತೃ. ಇದನ್ನ ಕರ್ತೃ ಅಂತ ಕರಿತೇವೆ. ಮರವನ್ನು ಅನ್ನೋದು ಕರ್ಮ ಪದ ಅಂತ ಹೇಳ್ತಾರೆ, ಕರ್ಮ. ಕಡಿದನು ಅನ್ನೋದೇನು? ಕ್ರಿಯಾಪದ, ಕ್ರಿಯಾಪದ. ಹೌದಾ? ರಾಮನು ಏನ್ ಮಾಡ್ತಾ ಇದ್ದಾನೆ? ರಾಮ ಮರ ಕಡಿತಾ ಇದ್ದಾನೆ. ಅಂದ್ರೆ ರಾಮ ಮಾಡ್ತಾ ಇರುವಂತಹ ಕೆಲಸವನ್ನ ಸೂಚಿಸುವಂಥದ್ದೇ ಇಲ್ಲಿ ಕ್ರಿಯಾಪದ. ಏನ್ ಮಾಡ್ತಾನೆ? ಕಡಿತಾ ಇದ್ದಾನೆ. ಏನನ್ನ? ಮರವನ್ನ ಕಡಿತಾ ಇದ್ದಾನೆ. ಹಾಗಾಗಿ ಕರ್ತೃ ಮಾಡುವಂತಹ ಕೆಲಸವನ್ನ ಸೂಚಿಸುವುದೇ ಕ್ರಿಯಾಪದವಾಗಿರ್ತದೆ. ಒಂದು ಕ್ರಿಯೆಯ ಪೂರ್ಣ ಅರ್ಥವನ್ನ ಕೊಡುವಂತಹ ಪದಗಳನ್ನ ನಾವು ಕ್ರಿಯಾಪದ ಅಂತ ಕರಿತೀವಿ. ಒಂದು ಕ್ರಿಯೆಯ ಪೂರ್ಣ ಅರ್ಥವನ್ನ ಕೊಡುವಂತಹ ಪದಗಳನ್ನ ಕ್ರಿಯಾಪದ ಅಂತ ಕರಿತೀವಿ. ಕ್ರಿಯಾಪದ ಏನಾಗಿರ್ತದ? ಕರ್ತೃವಿನ ಲಿಂಗ ವಚನಗಳಿಗೆ ಅನುಗುಣವಾಗಿ ವರ್ತಿಸ್ತದ. ಲಿಂಗ ವಚನಗಳು ಉದಾಹರಣೆಗೆ ರಾಮನು ಮರವನ್ನು ಕಡಿಯುತ್ತಿದ್ದಾನೆ ಅಥವಾ ಕಡಿದನು ಅನ್ನುವಂಥದ್ದು. ಅದೇನಾದ್ರೂ ಸೀತೆ ಆಗಿದ್ರೆ ಸೀತೆ ಮರವನ್ನು ಕಡಿದಳು, ಅಲ್ಲಿ ಕಡಿದನು ಹೋಗಿ ಕಡಿದಳು ಅಂತಾಗತ್ತ. ಅದೇ ಜನರಾಗಿದ್ರೆ ಜನರು ಮರವನ್ನು ಕಡಿದರು. ಹೌದಾ? ಲಿಂಗ ಪುಲ್ಲಿಂಗ ಸ್ತ್ರೀಲಿಂಗ ಇದ್ದಾಗ ಆ ಥರ ವ್ಯತ್ಯಾಸ ಉಂಟಾಗ್ತದ. ವಚನಗಳು ಏಕವಚನ ಬಹುವಚನ ಇದ್ದಾಗ ಈ ಥರ ವ್ಯತ್ಯಾಸ ಉಂಟಾಗತ್ತ. ಜನರು ಮರವನ್ನ ಕಡಿದರು ಅಂತಾಗತ್ತ, ಕಡಿದನು ಹೋಗಿ ಕಡಿದರು. ಮಾಡುತ್ತಾನೆ, ಮಾಡಿದನು, ಮಾಡುವನು, ಇವೆಲ್ಲ ಏಕವಚನ ಪುಲ್ಲಿಂಗ ರೂಪಗಳು. ಮಾಡಲಿ, ಮಾಡನು ಎನ್ನುವಂಥದ್ದು. ಈ ಎಲ್ಲ ಕ್ರಿಯಾಪದಗಳ ಮೂಲ ರೂಪ ಮಾಡುವಂತಾಗಿರ್ತದೆ. ಮೂಲ ರೂಪ ಮೂಲ ರೂಪ ಅಂದ್ರೆ ನಾವು ಮಾಡು ಎನ್ನುವಂತಹ ಪದದಿಂದ ನಾವೇನ್ ಮಾಡಿದ್ವಿ? ಮಾಡುತ್ತಾನೆ, ಮಾಡಿದನು, ಮಾಡುವನು, ಮಾಡಲಿ, ಮಾಡನು ಅಂತ ಒಂದು ಪದಗಳನ್ನ ರೂಪಿಸಿದ್ವಿ. ಇವುಗಳನ್ನ ಕ್ರಿಯಾಪದ ಅಂತ ಕರಿತೀವಿ. ಈ ಎಲ್ಲ ಕ್ರಿಯಾಪದಗಳ ಮೂಲ ರೂಪ ಯಾವುದಾಗಿತ್ತು? ಮಾಡು ಎಂತಕ್ಕಂಥದ್ದು. ಈ ಮೂಲ ರೂಪಕ್ಕೆ ಏನಂತ ಕರಿತೀವಿ? ಕ್ರಿಯಾ ಪ್ರಕೃತಿ ಅಂತ ಕರೀತಾರೆ. ಕ್ರಿಯಾ ಪ್ರಕೃತಿ ಅಂತ ಕರೀತಾರೆ ಅಥವಾ ಧಾತು ಅಂತ ಕೂಡ ಹೇಳ್ತಾರೆ, ಧಾತು. ಸೊ ನೆನ್ಪಿಡ್ರಿ, ಕ್ರಿಯಾಪದದ ಮೂಲ ರೂಪವನ್ನ ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತ ಕರೀತಾರೆ. ಇನ್ನ ಧಾತುಗಳು ಏನಿದಾವ ಅದರಲ್ಲಿ ಎರಡು ವಿಧ ಇದಾವೆ ವಿದ್ಯಾರ್ಥಿಗಳೇ, ಎರಡು ವಿಧ.
ಧಾತುಗಳಲ್ಲಿ ಎಷ್ಟು ವಿಧಪ್ಪ? ಎರಡು ವಿಧ ಇದಾವೆ. ಯಾವ್ಯಾವು? ಒಂದು ಮೂಲ ಧಾತು, ಇನ್ನೊಂದು ಪ್ರತ್ಯಯಾಂತ ಅಥವಾ ಸಾಧಿತ ಧಾತು ಅಂತ ಕರಿತೀವಿ. ಒಂದು ಮೂಲ ಧಾತು, ಇನ್ನೊಂದು ಪ್ರತ್ಯಯಾಂತ ಅಥವಾ ಸಾಧಿತ ಧಾತು ಅಂತ ಹೇಳ್ತೀವಿ. ಮೂಲ ಧಾತು ಅಂದ್ರೇನು? ಮೂಲ ರೂಪದಲ್ಲಿ ದೊರೆಯುವಂತಹ ಧಾತುಗಳೇ ಮೂಲ ಧಾತುಗಳು. ಉದಾಹರಣೆಗೆ ಮಾಡು, ತಿನ್ನು, ಹೋಗು, ಬರು, ಓದು, ಓಡು, ಮುಚ್ಚು, ನೋಡು, ಒಪ್ಪು, ಏರು, ಇಳಿ, ಬೀಳು, ಬರೆ, ಹಿಗ್ಗು, ತೊಗು, ಮಲಗು, ಏಳು, ನಡೆ, ಈಜು, ಮುಚ್ಚು, ಬೆಳಗು, ಇವೆಲ್ಲವುಗಳು ಮೂಲ ರೂಪದಲ್ಲಿದ್ದಾವೆ. ಹಾಗಾಗಿ ಇವುಗಳನ್ನ ಮೂಲ ಧಾತುಗಳಂತ ಕರಿತೀವಿ. ಇನ್ನು ನಾಮ ಪ್ರಕೃತಿ ಹಾಗೂ ಅನುಕರಣ ಶಬ್ದಗಳ ಮೇಲೆ ಇಸು ಪ್ರತ್ಯಯಗಳು. ನಾಮ ಪ್ರಕೃತಿ ಹಾಗೂ ಅನುಕರಣ ಶಬ್ದಗಳ ಮೇಲೆ ಇಸು ಪ್ರತ್ಯಯ ಸೇರಿದಾಗ ಅವು ಏನಾಗ್ತವೆ? ಪ್ರತ್ಯಯಾಂತ ಧಾತು ಅಥವಾ ಸಾಧಿತ ಧಾತುಗಳಾಗ್ತವೆ. ಅಥವಾ ಈ ಮೂಲ ಧಾತುಗಳಿಗೆ ಇಸು ಪ್ರತ್ಯಯ ಸೇರಿಸಿದ್ರೆ ಏನಾಗತ್ತ? ಪ್ರತ್ಯಯಾಂತ ಅಥವಾ ಸಾಧಿತ ಧಾತು ಆಗತ್ತ. ಉದಾಹರಣೆಗೆ ಮಾಡು, ಅದಕ್ಕೆ ಇಸು ಏನಾಯ್ತು? ಮಾಡಿಸು ಅಂತಾಯ್ತು, ಮಾಡಿಸು. ನಡೆ, ನಡೆ ಅದಕ್ಕೆ ಇಸು ನಡೆಸು ಅಂತಾಯ್ತು, ನಡೆಸು. ಹೀಗೆ ಮೂಲ ಧಾತುಗಳಿಗೆ ಇಸು ಪ್ರತ್ಯಯ, ಇಸು ಅನ್ನುವಂತಹ ಪ್ರತ್ಯಯ ಸೇರಿದಾಗೂ ಕೂಡ ಏನಾಗ್ತವೆ? ಪ್ರತ್ಯಯಾಂತ ಧಾತು ಅಥವಾ ಸಾಧಿತ ಧಾತುಗಳಾಗ್ತವೆ. ಅಥವಾ ಅನುಕರಣ ನಾಮ ಪ್ರಕೃತಿಗಳಿಗೆ ಸೇರಿದಾಗೂ ಕೂಡ ಪ್ರತ್ಯಂತ ಧಾತುಗಳಾಗ್ತವೆ. ಉದಾಹರಣೆಗೆ ಕನ್ನಡ ಅನ್ನೋದು ನಾಮ ಪ್ರಕೃತಿ, ಇದಕ್ಕೆ ಇಸು ಸೇರಿದಾಗ ಕನ್ನಡಿಸು ಅಂತಾಯ್ತು, ಕನ್ನಡಿಸಿದನು ಅಂತ ಏನಪ್ಪಾ ಅಂದ್ರೆ ಕ್ರಿಯಾಪದವನ್ನು ಹೇಳ್ತೀವಿ. ಇನ್ನು ಧಗಧಗ ಎನ್ನುವಂಥದ್ದು ಅನುಕರಣ ಅವ್ಯಯ, ಅನುಕರಿಸಿ ಹೇಳುವಂಥವು ಏನಿರ್ತವೆ ಅವುಗಳಿಗೆ ಅನುಕರಣ ಅವ್ಯಯಗಳು ಅಂತ ಕರಿತೀವಿ ವಿದ್ಯಾರ್ಥಿಗಳೇ, ಓಕೆನಾ? ಹಾಗಾಗಿ ಧಗಧಗ ಅದಕ್ಕೆ ಇಸು ಧಗಧಗಿಸು ಅಂತಾಯ್ತು, ಧಗಧಗಿಸುತ್ತದೆ ಅಂತ ಬಂದ್ರೆ ಕ್ರಿಯಾಪದ, ಇದು ಧಾತು. ದುಃಖ ಇಸು ದುಃಖಿಸು ಸಾಧಿತ ಧಾತು, ದುಃಖಿಸಿದನು, ದುಃಖಿಸುವನು, ಇವೆಲ್ಲ ಕ್ರಿಯಾಪದಗಳಾಗಿರ್ತವೆ. ತಿಳಿತಾ? ಮೂಲಧಾತು, ಸಾಧಿತ ಧಾತು ಅಥವಾ ಪ್ರತ್ಯಂತ ಧಾತು ಅಂತ ಕರಿತೀವಿ. ಧಾತುಗಳಲ್ಲಿ ಎರಡು ವಿಧ ಆಗಿತ್ತು. ಅದ್ರ ಜೊತೆಗೆ ಧಾತುಗಳಲ್ಲಿ ಮತ್ತೆರಡು ವಿಧಗಳನ್ನ ಹೇಳ್ತಾರೆ. ಒಂದು ಸಕರ್ಮಕ ಮತ್ತು ಅಕರ್ಮಕ ಧಾತುಗಳು ಅಂತೇಳಿ, ಸಕರ್ಮಕ ಅಕರ್ಮಕ ಧಾತು ಅಂತೇಳಿ. ಇಲ್ಲಿ ನೋಡ್ರಿ, ಒಂದು ವಾಕ್ಯ ಇದೆ, ಗಣೇಶನು ಹಣ್ಣನ್ನ ತಿಂದನು. ಗಣೇಶನು ಹಣ್ಣನ್ನ ತಿಂದನು ಎನ್ನುವಲ್ಲಿ ಗಣೇಶ ಅನ್ನೋದೇನು ಕರ್ತೃ ಅಂತ ಹೇಳ್ತೀವಿ, ಕರ್ತೃಪದ. ಹಣ್ಣನ್ನು ಅನ್ನೋದು ಕರ್ಮಪದ, ಕರ್ಮಪದ. ತಿಂದನು ಏನಾಗಿರ್ತದ? ಕ್ರಿಯಾಪದ, ಕ್ರಿಯಾಪದ. ನಾನು ಆಗ್ಲೇ ನಿಮ್ಗ ಒಂದು ತೋರಿಸಿದೆ, ಇಲ್ಲಿ ನೋಡಬಹುದು, ಒಂದು ವಾಕ್ಯ ತೋರಿಸಿದೆ, ರಾಮನು ಮರವನ್ನು ಕಡಿದನು. ರಾಮನು ಕರ್ತೃ ಅಂದ್ರೆ ವಾಕ್ಯದಲ್ಲಿ ಯಾರು ಪ್ರಮುಖವಾಗಿರ್ತಾರೆ, ಕೆಲಸ ಮಾಡ್ತಿರ್ತಾರೆ, ಆತ ಕರ್ತೃ ಆಗಿರ್ತಾನೆ. ಆ ಮಾಡುವಂತ ಕೆಲಸ ಏನಿರ್ತದ ಅದು ಕರ್ಮ ಆಗಿರ್ತದ. ಆ ಕೆಲಸವನ್ನ ಸೂಚಿಸುವಂತಹ ಪದ ಕ್ರಿಯಾಪದವಾಗಿರ್ತದ. ಅದೇ ರೀತಿಯಾಗಿ ಗಣೇಶನು ಹಣ್ಣನ್ನು ತಿಂದನು, ಕೆಲಸ ಮಾಡುವಂತವನು ತಿನ್ನುವಂತವನು ಯಾರು? ಗಣೇಶ, ಕರ್ತೃ. ಏನ್ ಮಾಡಾಕತ್ತಾನ? ಆ ಹಣ್ಣನ್ನ ತಿನ್ನಕತ್ತಾನ. ಹಣ್ಣು ಅನ್ನುವಂಥದ್ದು ಕರ್ಮ, ತಿನ್ನುವಂತ ಕ್ರಿಯೆ ನಡೀತಾ ಇದೆ, ಹಾಗಾಗಿ ಕ್ರಿಯಾಪದ ತಿಂದನು ಅಂತಾಯ್ತು.
ಸರಿನಾ? ಹಿಂಗ ಈ ಗಣೇಶನು ಎಂಬುದು ಕರ್ತೃ, ಹಣ್ಣನು ಎಂಬುದು ಕರ್ಮಪದ, ತಿಂದನು ಅನ್ನೋದು ಕ್ರಿಯಾಪದ ಆಗಿರ್ತದೆ. ಗಣೇಶ ಏನನ್ನು ತಿಂತಾ ಇದ್ದಾನೆ, ಗಣೇಶನು ಏನನ್ನು ತಿಂದನು ಅಂತ ಪ್ರಶ್ನೆ ಮಾಡಿದಾಗ ಹಣ್ಣನ್ನು ಅಂತ ಉತ್ತರ ಬರ್ತದೆ. ಗಣೇಶನು ಏನನ್ನ ತಿಂದನು? ಹಣ್ಣನ್ನ ತಿಂದನು. ಅಂದ್ರೆ ಕರ್ತೃಪದವನ್ನ ಹಿಡಿದುಕೊಂಡು ಆ ಕರ್ತೃಪದದಿಂದ ಈ ಒಂದು ಕ್ರಿಯಾಪದಕ್ಕೆ ಏನನ್ನು ಅಂತ ಪ್ರಶ್ನೆ ಮಾಡಿದಾಗ ಉತ್ತರ ಕರ್ಮಪದ ಬರ್ತದೆ ಅನ್ನುವಂಥದ್ದು. ಹೌದಾ? ಗಣೇಶನು ಏನನ್ನು ತಿಂದನು? ಹಣ್ಣನ್ನು ತಿಂದನು. ಹಣ್ಣನ್ನು ಅನ್ನೋದು ಕರ್ಮಪದವಾಗಿರ್ಬೇಕ. ಹಿಂಗೆ ಕ್ರಿಯಾಪದವನ್ನ ಆಧಾರವಾಗಿಟ್ಕೊಂಡು ಏನನ್ನಂತ ಪ್ರಶ್ನೆ ಮಾಡಿದಾಗ ಕರ್ಮಪದ ಬರಬೇಕು. ಏನನ್ನ ತಿಂದನು? ಹಣ್ಣನ್ನ ತಿಂದನು. ಏನನ್ನ ತಿಂದನು ಅಂತ ನಾವು ಕ್ರಿಯಾಪದವನ್ನು ಹಿಡ್ಕೊಂಡು ಏನನ್ನ ತಿಂದನು ಅಂತ ಪ್ರಶ್ನೆ ಮಾಡಿದಾಗ ಹಣ್ಣನ್ನು ಅಂತ ಬರಬೇಕು. ಹಾಗೆ ಬಂದ್ರೆ ಅದನ್ನ ನಾವು ಕರ್ಮಪದ ಅಂತ ಕರಿತೀವಿ. ಅಂದ್ರೆ ಗುರುತಿಸಲಕ್ಕೂ ಆ ಗುರುತಿಸೋದಕ್ಕೆ ನಿಮ್ಗೆ ಬಹಳ ಸುಲಭವಾಗ್ತಾ ಇರುವಂಥದ್ದು ಅಂತ ಅರ್ಥ. ಆದ್ರೆ ಕೆಲವು ಕ್ರಿಯಾಪದಗಳು ಏನಾಗ್ತವೆ, ಕರ್ಮಪದವನ್ನ ಹೊಂದಿರೋದೇನೇ ಇಲ್ಲ, ಅವಕ್ಕೆ ಕರ್ಮಪದ ಬೇಕಾಗಿಲ್ಲ ಇದು. ಹೌದಾ? ಉದಾಹರಣೆ ಹೇಳ್ಬೋದು, ರಹೀಮ ಓಡಿದನು. ಏನನ್ನ ಓಡಿದನು ಅಂತ ಕೇಳಕ್ಕಾಗಂಗಿಲ್ಲ. ರಹೀಮ ಓಡಿದನು. ಇಲ್ಲಿ ರಹೀಮ ಏನನ್ನ ಓಡಿದನು ಅಂತ ನಾವು ಪ್ರಶ್ನಿಸಿದ್ರೆ ಉತ್ತರ ಸಿಗಂಗಿಲ್ಲ. ಹೀಗೆ ಕರ್ಮಪದ ಇಲ್ಲದೇನೆ ಕೆಲವು ವಾಕ್ಯಗಳಿರ್ತವೆ, ಅವುಗಳನ್ನ ಅಕರ್ಮಕ ಧಾತುಗಳಂತ ಕರಿತೀವಿ. ಯಾವ ಪದಗಳು ಕರ್ಮಪದವನ್ನ ಕೇಳ್ತಾವೋ, ಅಪೇಕ್ಷಿಸುವಂಥದ್ದು ಅಂದ್ರೆ ಬಯಸ್ತಾವೋ ಅವು ಸಕರ್ಮಕ, ಯಾವ ಬಯಸೋದಿಲ್ಲವೋ ಅವು ಅಕರ್ಮಕ ಆಗಿರ್ತವೆ. ಹೌದಾ? ಗಣೇಶನು ಏನನ್ನ ತಿಂದನು? ಹಣ್ಣನ್ನ ತಿಂದನು. ಇಲ್ಲಿ ಕರ್ಮಪದ ಬಂತು, ಇದು ಸಕರ್ಮಕ, ಸಕರ್ಮಕ, ಸಕರ್ಮಕ. ಹೌದಾ? ಗಿರೀಶನು, ಗಿರೀಶನು ಮಲಗಿದನು. ಗಿರೀಶನು ಮೊದಲ್ ಮಲಗಿದನು. ಇಲ್ಲಿ ಕರ್ಮಪದ ಬರಲೇನೇ ಇಲ್ಲ. ಗಿರೀಶನು ಮಲಗಿದನು. ಕ್ರಿಯಾಪದವನ್ನು ಹಿಡಿದು ಏನನ್ನಂತ ಪ್ರಶ್ನೆ ಮಾಡಿದಾಗ ಉತ್ತರ ಕರ್ಮಪದ ಬರಬೇಕು. ಏನನ್ನ ಮಲಗಿದನು? ಉತ್ತರ ಸಿಗಲ್ವಲ್ಲ. ಹಾಗಾಗಿ ಇದು ಅಕರ್ಮಕ, ಅಕರ್ಮಕ. ತಿಳಿತಾ? ಯಾವ ಕ್ರಿಯಾಪದವನ್ನು ಹಿಡ್ಕೊಂಡು ಏನನ್ನ ಅಂತ ಪ್ರಶ್ನೆ ಮಾಡಿದಾಗ ಕರ್ಮಪದ ಬರ್ತದೋ ಅದು ಸಕರ್ಮಕ, ಕರ್ಮಪದ ಬರಲಿಲ್ಲ ಅದಕ್ಕೆ ಅಕರ್ಮಕ ಅಂತ ಕರೀತಾರೆ. ಇಲ್ಲಿ ನೋಡ್ಬೋದು ಸಕರ್ಮಕ ಅಕರ್ಮಕ ಧಾತುಗಳು. ರಕ್ಷಿಸು, ಏನನ್ನ ರಕ್ಷಿಸಿದನು? ಹ್ಮ್ ಹಣ್ಣನ್ನ ರಕ್ಷಿಸಿದನು, ಹ್ಮ್ ಮಗುವನ್ನ ರಕ್ಷಿಸಿದನು. ಕಟ್ಟು, ಏನನ್ನ ಕಟ್ಟಿದರು? ಕಟ್ಟಿಗೆಯನ್ನ ಕಟ್ಟಿದರು ಅಥವಾ ಆ ಸೌಧವನ್ನ ಕಟ್ಟಿದರು, ಮನೆ ಕಟ್ಟಿದರು. ಓದು, ಏನನ್ನ ಓದಿದನು? ಪುಸ್ತಕವನ್ನು ಓದಿದನು. ಏನನ್ನ ಮಾಡಿದನು? ಅಡುಗೆ ಮಾಡಿದನು. ಹ್ಮ್ ಏನನ್ನ ಉಂಡನು? ಉಣ್ಣು ಅಂದ್ರೆ ಅದರ ಒಂದು ಕ್ರಿಯಾಪದ ಉಂಡು, ಉಂಡ ಅಂತ ಆಗತ್ತೆ. ಏನನ್ನ ಉಂಡನು ಅಂತಂದ್ರೆ ಅನ್ನವನ್ನ ಉಂಡನು. ಕತ್ತರಿಸು, ಏನನ್ನ ಕರ್ತ ಕತ್ತರಿಸಿದನು? ಮರವನ್ನ ಕತ್ತರಿಸಿದನು. ಈ ತರ ಇವೆಲ್ಲ ಏನನ್ನು ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದಾಗ ನಮಗ ಇವಕ್ಕೆಲ್ಲ ಉತ್ತರ ಸಿಗ್ತವೆ. ಹಾಗಾಗಿ ಇವುಗಳನ್ನ ಸಕರ್ಮಕ ಧಾತುಗಳನ್ನು ಕರಿತೀವಿ. ಸಕರ್ಮಕ ಧಾತುಗಳು ತೆರೆ, ಸೇರು, ಬಿಡು ಎಲ್ಲಾ ಧಾತುಗಳ ಮುಂದೆ ಏನಂದ ಪ್ರಶ್ನೆ ಮಾಡಿದಾಗ ನಮ್ಗೆ ಉತ್ತರ ಸಿಕ್ಕೇ ಸಿಗ್ತದ. ಯಾವ್ದು ಸಿಗ್ತದ? ಕರ್ಮಪದ ಸಿಗುತ್ತ. ಹಾಗಾಗಿ ಇದು ಸಕರ್ಮಕ. ಏನನ್ನ ಮಲಗಿದನು, ಉತ್ತರ ಸಿಗಲ್ಲ. ಏನನ್ನ ಓಡಿದನು, ಉತ್ತರ ದೊರೆಯೋದಿಲ್ಲ. ಏನನ್ನ ಹುಟ್ಟು ಹುಟ್ಟಿದನು, ಇವೆಲ್ಲ ಸಿಗಲ್ಲ. ಹಿಂಗ ಏನನ್ನಂತ ಪ್ರಶ್ನೆ ಮಾಡಿದಾಗ ಉತ್ತರ ಸಿಗದೆ ಹೋಗಿದ್ರೆ, ಕರ್ಮಪದ ದೊರೆಯದೆ ಹೋದ್ರೆ ಅದು ಅಕರ್ಮಕ. ಏನನ್ನಂತ ಪ್ರಶ್ನೆ ಮಾಡಿದಾಗ ಕರ್ಮಪದ ಸಿಕ್ಕರೆ ಸಕರ್ಮಕ, ಸಿಗದೆ ಹೋದ್ರೆ ಅಕರ್ಮಕ ಅಂತ ಆಗ್ತದ. ಸರಿನಾ ವಿದ್ಯಾರ್ಥಿಗಳು? ಇದನ್ನ ನೆನ್ಪಿಡಿ. ಇನ್ನು ಮತ್ತೆ ಕ್ರಿಯಾಪದಗಳಲ್ಲಿ ನಾವು ಹಲವು ರೂಪಗಳನ್ನ ಕಾಣ್ತೀವಿ. ಅವುಗಳನ್ನ ಇಲ್ಲಿ ನೋಡೋಣ. ಇಲ್ಲಿ ನೋಡ್ಬೋದು, ವಿದ್ಯಾರ್ಥಕ ಕ್ರಿಯಾಪದ ಅಂತ ಹೇಳ್ತಾರೆ. ವಿಧಿ ಅದಕ್ಕೆ ಅರ್ಥ ವಿದ್ಯಾರ್ಥಕ ಕ್ರಿಯಾಪದ. ಏನಪ್ಪ ವಿದ್ಯಾರ್ಥಕ ಅಂತಂದ್ರೆ ಆಶೀರ್ವಾದವಾಗಿರ್ಬೋದು, ಅಪ್ಪಣೆ ಆಗಿರ್ಬೋದು, ಆಜ್ಞೆ ಆಗಿರ್ಬೋದು, ಹಾರೈಕೆ. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ ಇವುಗಳನ್ನ ನಾವು ತೋರುವಾಗ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ಏನಾಗ್ತವೆ? ವಿದ್ಯಾರ್ಥಕ ಕ್ರಿಯಾಪದಗಳು ಆಗ್ತವೆ ಅನ್ನುವಂಥದ್ದು. ಉದಾಹರಣೆಗೆ, ದೇವರು ನಿನಗೆ ಒಳ್ಳೆಯದು ಮಾಡಲಿ, ಮಾಡಲಿ, ಮಾಡ್ಲಿ ಅನ್ನುವಂಥದ್ದು ನೋಡ್ರಿ. ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಆಶೀರ್ವಾದದ ರೂಪದಲ್ಲಿದೆ. ಲಕ್ಷ್ಮೀ ಪಾಠವನ್ನು ಗಟ್ಟಿಯಾಗಿ ಓದಲಿ, ಇದು ಏನಪ್ಪಾ ಅಂದ್ರೆ ಒಂದು ಅಪ್ಪಣೆ ಅಥವಾ ಆರ್ಡರ್ ಲೆಕ್ಕದಲ್ಲಿದೆ ಅನ್ನುವಂಥದ್ದು. ಅವರಿಗೆ ಜಯವಾಗಲಿ, ಇದು ಹಾರೈಕೆ, ಹೌದಾ? ಹಾರೈಕೆ ರೂಪದಲ್ಲಿರುವಂಥದ್ದು. ಅವನು ಹಾಳಾಗಿ ಹೋಗಲಿ, ಇದು ಕೂಡ ಹಾರೈಕೆ, ಆದರೆ ಕೆಟ್ಟ ಹಾರೈಕೆ. ಸೊ ಈ ದಪ್ಪಾಕ್ಷರಗಳಲ್ಲಿ ಏನು ಬರ್ದಾರಲ್ಲ ಇವೆಲ್ಲವುಗಳು ವಿದ್ಯಾರ್ಥಕ ಕ್ರಿಯಾಪದಗಳು ಅಂತ ಹೇಳ್ತೀವಿ. ಎಂಥ ಕ್ರಿಯಾಪದಗಳು? ವಿದ್ಯಾರ್ಥಕ. ಮಾಡಲಿ, ಓದಲಿ, ಜಯವಾಗಲಿ, ಹೋಗಲಿ, ತಿನ್ನಲಿ, ನಡೆಯಲಿ, ಹೌದಾ? ನೀವೆಲ್ಲರೂ ಪಾಠವನ್ನು ಓದಲೇಬೇಕು, ಓದಲೇಬೇಕು, ಓದಲೇಬೇಕು. ಹ್ಮ್ ನೀವೆಲ್ಲರೂ ಪುಸ್ತಕದಲ್ಲಿ ಬರೆಯಲೇಬೇಕು, ಬರೆಯಲೇಬೇಕು, ಬರೆಯಲೇಬೇಕು. ಆದಿತ್ಯ ಆಟವನ್ನು ಆಡಲಿ, ಆಡಲಿ ಅಂತಕ್ಕಂಥದ್ದು. ಹೀಗೆ ಎಲ್ಲ ಬಂದುವು ಅಂತಂದ್ರೆ ಅವು ಏನಾಗಿರ್ತವೆ? ವಿದ್ಯಾರ್ಥಕ ಕ್ರಿಯಾಪದಗಳಾಗಿರ್ತವೆ. ಸರಿ, ಇನ್ನ ನೆಕ್ಸ್ಟ್ ನೋಡ್ರಿ, ನಿಷೇಧಾರ್ಥಕ ಕ್ರಿಯಾಪದಗಳು ಎನ್ನುವಂಥದ್ದು. ಏನಪ್ಪ ನಿಷೇಧಾರ್ಥಕ ಅಂತಂದ್ರೆ, ನೀವು ಕೆಲವೊಂದು ಕಡೆ ನಿಷೇಧ ಅಂತ ಬರೆದಿರ್ತಾರೆ ನೋಡಿರ್ತೀರಿ. ನಿಷೇಧ ಅಂದ್ರೆ ಪ್ರವೇಶ ಇಲ್ಲ. ಹೋಟೆಲ್ಗಳಲ್ಲೆಲ್ಲ ಬರೆದಿರ್ತಾರೆ ನಿಷೇಧ, ಆ ನಿರ್ಬಂಧಿಸಲಾಗಿದೆ ಅಂದ್ರೆ ಪ್ರವೇಶ ಇಲ್ಲ ಅಂತ ಅರ್ಥ. ಇಲ್ಲಿ ಏನಾಗ ಅರ್ಥ ಆಗತ್ತ? ಕ್ರಿಯೆ ಅಂದ್ರೆ ಕೆಲಸ ನಡೀಲಿಲ್ಲ, ನಡೆಯೋದೇ ಇಲ್ಲ ಎನ್ನುವಂಥ ಅರ್ಥ ಇತ್ತು ಅಂದ್ರೆ, ಧಾತುಗಳ ಮೇಲೆ ಅರ್ಥ ಬರ್ತಾ ಇದೆ ಅಂತಂದ್ರೆ ಅಲ್ಲಿ ಏನಾಗಿರ್ತ? ನಿಷೇಧಾರ್ಥಕ ಕ್ರಿಯಾಪದ ಅಂತ ಕರಿತೀವಿ, ಹೌದಾ? ಕ್ರಿಯೆಯು ನಡೆಯಲಿಲ್ಲ ಎಂಬರ್ಥ ತೋರುವಾಗ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ನಿಷೇಧಾರ್ಥಕ ಕ್ರಿಯಾಪದಗಳು ಉಂಟಾಗ್ತವೆ ಅಂತ ಹೇಳ್ತಾರೆ. ಏನತ್ತ ಅಖ್ಯಾತ ಪ್ರತ್ಯಯಗಳು ಅಂದ್ರೆ, ಅವನು ಅನ್ನವನ್ನ ತಿನ್ನನು, ತಿನ್ನ ಅದಕ್ಕೆ ಅನು, ತಿನ್ನನು.
ಇದು ಅಖ್ಯಾತ ಪ್ರತ್ಯಯ ಅಂತ ಕರೀತಾರೆ. ಅನು, ಅಳು, ಅರು ಇವೆಲ್ಲ ಅಖ್ಯಾತ ಪ್ರತ್ಯಯಗಳು ಅಂತ ಕರೀತಾರೆ ಇವಕ್ಕೆ. ತಿನ್ನನು ಅಂದ್ರೆ ತಿನ್ನೋದಿಲ್ಲ ಅಂತ ಅರ್ಥ. ತಿನ್ನನು ಅಂದ್ರೇನು? ತಿನ್ನುವುದಿಲ್ಲ, ತಿನ್ನುವುದಿಲ್ಲ ಅಂತ ಅರ್ಥ ಕೊಡುತ್ತೆ ವಿದ್ಯಾರ್ಥಿಗಳೇ. ಇದರ ಅರ್ಥ ನಿಷೇಧ ಕ್ರಿಯಾ, ನಿಷೇಧಾರ್ಥಕ ಕ್ರಿಯಾಪದ ಅಂತ ಕರಿತೀವಿ ಇದನ್ನ. ಅಂದ್ರೆ ಕ್ರಿಯೆ ನಡೀತಾ ಇಲ್ಲ, ಇಲ್ಲಿ ಕೆಲಸ ನಡೀತಾ ಇಲ್ಲ. ಅವರು ಊರಿಂದ ಇಂದು ಬಾರರು ಅಂದ್ರೆ ಬರೋದಿಲ್ಲ, ಕೆಲಸ ನಡೀತಾ ಇಲ್ಲ. ಬಾರರು ಎನ್ನುವಂಥದ್ದು ನಿಷೇಧಾರ್ಥಕ ಕ್ರಿಯಾಪದ. ಅವಳು ನನ್ನ ಮಾತು ಕೇಳಳು, ಕೇಳೋಳು, ಹ್ಮ್ ಕೇಳಳು ಅಂದ್ರೆ ಕೇಳೋದಿಲ್ಲ ಅಂತ ಅರ್ಥ. ಹಾಗಾಗಿ ಕೇಳಳು, ಬಾರರು, ತಿನ್ನನು, ನೋಡನು, ಹ್ಮ್ ಸೇರನು, ಆಡನು, ಹಾರನು, ಇದಷ್ಟೇ ಅಲ್ಲ, ತಿನ್ನುವುದಿಲ್ಲ ಹೀಗೆ ಬಂದರೂ ಕೂಡ ನಿಷೇಧಾರ್ಥಕನೇ. ತಿನ್ನುವುದಿಲ್ಲ, ಮಾಡುವುದಿಲ್ಲ, ಸೇರುವುದಿಲ್ಲ, ಆಡುವುದಿಲ್ಲ, ಹೀಗೆಲ್ಲ ಬಂತು ಅಂದ್ರೆ ಅದನ್ನ ನಿಷೇಧಾರ್ಥಕ ಕ್ರಿಯಾಪದಗಳು ಅಂತ ನಾವು ಕರಿತೀವಿ ಇವು ಇಂತಹ ಪದಗಳನ್ನ. ಸರಿ, ಅಂದ್ರೆ ಕೆಲಸ ನಡೆಯದೇ ಇರುವಂಥದ್ದನ್ನ ಸೂಚಿಸುವ ಪದಗಳು ಇವಾಗಿರ್ತವೆ. ಇನ್ನ ನೆಕ್ಸ್ಟ್ ನೋಡ್ರಿ, ಮೂರನೇದಾಗಿ ಸಂಭವನಾರ್ಥಕ ಕ್ರಿಯಾಪದಗಳು. ಸಂಭವ, ಇವತ್ತು ಊರಿಗೆ ನಾನು ಹೋಗುವಂತಹ ಸಂಭವ ಇದೆ, ಸಂಭವ ಇದೆ ಅಂದ್ರೆ ಡೆಫಿನೆಟ್ ಇಲ್ಲ, ಹೋಗ್ಬೋದು ಹೋಗ್ಲಿಕ್ಕಿಲ್ಲ. ಅಂದ್ರೆ ಕ್ರಿಯೆ ಅಥವಾ ಕೆಲಸ ನಡೆಯೋದ್ರಲ್ಲಿ ಸಂಶಯ ಅಥವಾ ಊಹೆ ಇದೆ ಅಂತಂದ್ರೆ ಅಂತಹವುಗಳಿಗೆ ಸಂಭವನಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ಡೌಟ್ ಇದೆ ಅಂತ ಬಂತು ಅಂದ್ರೆ ಅದು ಸಂಭವನಾರ್ಥಕ ಕ್ರಿಯಾಪದ. ಅಂದ್ರೆ ಧಾತುಗಳು ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಸಂಭವನಾರ್ಥಕ ಕ್ರಿಯಾಪದಗಳು ಉಂಟಾಗ್ತವೆ. ಬಂದಾನು, ಬಂದು, ಅದಕ್ಕೆ ಆನು, ಬಂದಾನು ಅಂತಿದೆ, ಹೌದಾ? ಆನು ಎನ್ನುವಂಥದ್ದು ಅಖ್ಯಾತ ಪ್ರತ್ಯಯ, ನಾನಾಗ್ಲೇ ಹೇಳಿದ್ದೆ ನಿಮಗೆ. ಅವನು ನಾಳೆ ಬಂದಾನು, ಬಂದಾನು ಎನ್ನುವಂಥದ್ದು ಸಂಭವನಾರ್ಥಕ ಕ್ರಿಯಾಪದ. ಬಂದಾನು ಅಂದ್ರೆ ಬರಬಹುದು, ಬರದೇನೂ ಇರಬಹುದು. ಚಿನ್ನದ ಬೆಲೆ ಮೇಲಕ್ಕೆ ಏರೀತು, ಏರೀತು ಅಂತಂದ್ರೇನು? ಏರಬಹುದು, ಏರ್ಲಿಕ್ಕಿಲ್ಲ, ಸಂಭವ ಇದೆ, ಏರುವಂತಹ ಸಂಭವ ಇದೆ. ಆದರೆ ಏರೇ ಏರ್ತದಂತ ಹೇಳ್ತಾ ಇಲ್ಲ, ಏರಬಹುದು, ಏರ್ದೇನೂ ಇರಬಹುದು. ಅನ್ನವನ್ನು ಆತ ತಿಂದಾನು, ಆ ಅನ್ನ ಇಟ್ಟಿದ್ದೀವಿ, ಅವನು ತಿನ್ನಬಹುದು, ತಿನ್ಲಿಕ್ಕೂ ಇಲ್ಲ. ಹಿಂಗ ಸಂಶಯದಿಂದ ಇರುವಂತಹ ಕ್ರಿಯಾಪದಗಳು ಇತ್ತು ಅಂದ್ರೆ ಅವು ಸಂಭವನಾರ್ಥಕ ಕ್ರಿಯಾಪದ, ಸಂಭಾವನಾರ್ಥಕ ಕ್ರಿಯಾಪದ ಅಂತ ನಾವು ಕರಿತೀವಿ. ಸರಿನಾ? ಹಾಗಾದ್ರೆ ವಿದ್ಯಾರ್ಥಿಗಳೇ ನೋಡಿದ್ರಿ, ವಿದ್ಯಾರ್ಥಕ ಆಡಲಿ, ಮಾಡಲಿ, ಓದಲಿ, ಹೋಗಲಿ, ಜಯವಾಗಲಿ, ಇವು ವಿದ್ಯಾರ್ಥಕ ಕ್ರಿಯಾಪದಗಳು. ನಿಷೇಧಾರ್ಥಕ ಮಾಡನು, ತಿನ್ನನು, ನೋಡನು, ಸೇರನು, ಕಾಡನು, ಕ್ರಿಯೆ ನಡೆಯದೇ ಇರುವಂಥದ್ದನ್ನು ಸೂಚಿಸುವಂಥವುಗಳು ನಿಷೇಧಾರ್ಥಕ ಕ್ರಿಯಾಪದಗಳು.
ಬಂದಾನು, ಏರೀತು, ತಿಂದಾನು ಅಂದರೆ ಡೌಟ್ ಅಥವಾ ಊಹೆ, ಸಂಶಯ ಇತ್ತು ಅಂದರೆ ಸಂಭಾವನಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ಇದಿಷ್ಟು ಕ್ರಿಯಾಪದಗಳು, ಅವುಗಳ ವಿಧಗಳು ಮತ್ತು ಬರುವಂತಹ ವಾಕ್ಯಗಳು, ರೂಪಗಳು ಆಗಿದ್ವು. ನಿಮಗೇನಾದರೂ ಇನ್ನೂ ಕೂಡ ಡೌಟ್ಸ್ಗಳಿದ್ರೆ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರಿಸ್ತೇನೆ. ಧನ್ಯವಾದ ವಿದ್ಯಾರ್ಥಿಗಳೇ.